ಸಮಾಜ. ಸೊ ಹಿಂಗೆ ಮೌಢ್ಯಗಳು, ಆ, ಕಂದಾಚಾರಗಳು ಈಗ ಬಹಳ ಜನ ಹೇಳ್ತಾರೆ. ಅದನ್ನೆಲ್ಲ ನೀವು ಸ್ವಲ್ಪ ಹೇಳ್ಬೇಕು, ಅವ್ರಿಗೆ ಖಂಡಿಸ್ಬೇಕು ಅಂತ ಎಲ್ಲ ಹೇಳ್ತಾರೆ. ನಾನು ನೀ ಯಾಕಪ್ಪ ಈ ತರ ಹುಟ್ಟಿದ್ಯಾ ನೀನು, ಬಟ್ಟೆ ಇಲ್ಲ, ಊಟಕ್ಕಿಲ್ಲ, ಏನು ಜಮೀನಿಲ್ಲ, ಯಾಕೆ ಹೀಗೆ ಓದಿಲ್ಲ ನೀನು ಅಂತ ಹೇಳಿದ್ರೆ, ನಾನು ಹಣೆ ಬರ ಸ್ವಾಮಿ, ನಾನೇನ್ ಮಾಡಿ ಹಣೆ ಬರದಲ್ಲಿ ಬರ್ದಿದ್ದಾರ ದೇವರು? ಅಥವಾ ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡ್ಬಿಟ್ಟಿದೆ, ಅದಕ್ಕೋಸ್ಕರ ಈಗ ಹುಟ್ಟುಬಿಟ್ಟಿದ್ದೀನಿ ಅಂತ ಹೇಳಿ. ಹಿಂದಿನ ಜನ್ಮದಲ್ಲಿ ಹಿಂದಿನ ಜನ್ಮ ಮುಂದಿನ ಜನ್ಮ ಅಂತ ಇದೆಯಾ? ಆ? ಯಾವ ಜನ್ಮನೂ ಇಲ್ಲ, ಹಿಂದೆನೂ ಇಲ್ಲ, ಮುಂದೆನೂ ಇಲ್ಲ. ಮತ್ತೆ ನೀವು ಇದನ್ನ ನೀವು ಪೋಸ್ಟ್ ಬರ್ತಾರೆ. ಸೊ ಅದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ, ಕಂದಾಚಾರಗಳು, ಮೌಢ್ಯಗಳು, ಕರ್ಮ ಸಿದ್ಧಾಂತ, ಈ ಸಿದ್ಧಾಂತಗಳನ್ನು ದಯಮಾಡಿ ತಾವು ಬೆಂಬಲಿಸಬೇಡಿ. ಮತ್ತೆ ಜನರಿಗೆ ಸತ್ಯ ಹೇಳ್ಬೇಕಲ್ಲ, ಜನರ ನಿರೀಕ್ಷೆ ಏನು? ನೀವು ಯಾರಿಗೆ ಧ್ವನಿ ಇಲ್ಲ ಅವರು ಧ್ವನಿಯ ಕೆಲಸ ಮಾಡ್ಬೇಕಲ್ಲ.